ನಮಸ್ಕಾರ ಗೆಳೆಯರೇ, ಸರ್ಕಾರಿ ಗುರು ಚಾನೆಲ್ಗೆ ಸ್ವಾಗತ. ಗೆಳೆಯರೇ, ನಿಮ್ಮದೇ ಆದ ಸ್ವಂತ ವ್ಯಾಪಾರವನ್ನು ಪ್ರಾರಂಭಿಸಲು ಕಂಪ್ನಿ ಮಾಡ್ತಾ ಇದೆ ಸಂಪೂರ್ಣವಾಗಿ ಸಹಾಯ. ಹೌದು ಫ್ರೆಂಡ್ಸ್, ನೀವು ಸಹಿತ ತಿಂಗಳಿಗೆ 50,000 ರೂಪಾಯಿವರೆಗೂ ಸಹಿತ ಪಡೆಯಬಹುದು ಈ ಒಂದು ಕಂಪ್ನಿಯ ಸಹಾಯದಿಂದ. ಕಂಪ್ಲೀಟಾಗಿ ನಾವು ಇಲ್ಲಿ ಕಲೆಕ್ಷನ್ ನೋಡೋಣ, ಬಿಸ್ನೆಸ್ ಮಾಡೋದು ಹೇಗೆ ಅಂತ ಕಂಪ್ಲೀಟಾಗಿ ಇವರೇ ನಿಮಗೆ ಟ್ರೈನಿಂಗ್ ಸಹಿತ ಕೊಡ್ತಾರೆ. ಸೊ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋ ಮೊದಲು ವಿಡಿಯೋ ಕೆಳಗೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಪಕ್ಕದಲ್ಲಿರುವ ಗಂಟೆಯನ್ನು ಒತ್ತಿ ಆಲ್ ಎಂದು ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ಇಂಥ ಹೆಚ್ಚಿನ ವಿಡಿಯೋಗಳು ಪ್ರತಿದಿನ ಸಿಗ್ತಾ ಇರುತ್ತೆ. ಅದೇ ರೀತಿ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ತಪ್ಪದೇ WhatsApp ನಲ್ಲಿ ಶೇರ್ ಮಾಡಿ.
ಸರ್ ಇವತ್ತು ಯಾವ ವಿಶೇಷ ಐಟಮ್ ತೋರಿಸ್ತಿದ್ದೀರಾ?
ನಮಸ್ಕಾರ ಸರ್. ಖಂಡಿತವಾಗ್ಲೂ ವಿಶೇಷವನ್ನ ನಾನು ತಿಳಿಸ್ತೀನಿ. ಇವತ್ತು ಏನಿರಬಹುದು ಅಂತ ವಿಶೇಷವಾದಂಥ ಕ್ಯಾಟ್ಲಾಗ್ ಇವತ್ತು ಇದೆ. ವ್ಯಾಲ್ಯೂ ಅಡಿಷನ್ಲಿ ಇವತ್ತು ನಿಮಗೆ ಸಿಗ್ತಾ ಇದೆ. ಹಾಗಾಗಿ ಏನು ಲಾಂಚ್ ಆಗಿದೆ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತು ಹೊಸದಾಗಿ ಬಿಸ್ನೆಸ್ ಶುರು ಮಾಡಬೇಕು ಅಂತಂದರೆ ನೀವು ನಮ್ಮ ಜೊತೆ ನೀವು ಬಿಸ್ನೆಸ್ನ ಶುರು ಮಾಡ್ಬೋದು. ನೀವು ಎಕ್ಸಿಸ್ಟಿಂಗ್ ರಿಟೇಲರ್ ಆಗಿದ್ರೂ ಪರವಾಗಿಲ್ಲ, ನೀವು ಎಲ್ಲಿದ್ದರೂ ಪರವಾಗಿಲ್ಲ, ಅಥವಾ ಹೊಸದಾಗಿ ನೀವು ಶುರು ಮಾಡ್ತೀರಾ ಅಂತಂದರೆ ಖಂಡಿತವಾಗ್ಲೂ ಕೂಡ ನಾವು ನಿಮ್ಮ ಜೊತೆಗೆ ಇರ್ತೀವಿ.
ಸಂತೋಷ ಸರ್, ಈಗ ಪ್ರಿಂಟೆಡ್ ಸ್ಯಾರಿನಲ್ಲಿ ದುಡ್ಡು ಎಷ್ಟಿಂದ ಶುರು ಆಗುತ್ತೆ?
ಖಂಡಿತವಾಗ್ಲೂ ಇವತ್ತು ಪ್ರಿಂಟೆಡ್ ಸ್ಯಾರಿನಲ್ಲಿ ಇವತ್ತು ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಯಾಕಂದರೆ 99 ರೂಪಾಯಿಂದ ಶುರು ಆಗುತ್ತೆ. ವ್ಯಾಲ್ಯೂ ಅಡಿಷನ್ ನಿಮಗೆ ಸಿಗುತ್ತೆ. ಹಾಗಾಗಿ ನೀವು ಮುಖ್ಯವಾಗಿ ಹೇಳಬೇಕಂತ ಅಂದರೆ ಹೊಸ ಹೊಸ ಡಿಸೈನು ನೋಡಿ 99 ರೂಪಾಯಿಂದ ಶುರುವಾಗಿದೆ.
ಸರ್, ಇವಾಗ ಸ್ಯಾಂಪಲ್ ತೋರಿಸ್ತೀರಾ?
ಖಂಡಿತವಾಗ್ಲೂ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಇವತ್ತು ನೀವು ನೋಡಬಹುದು ಕ್ಯಾಟ್ಲಾಗಲ್ಲಿ ಏನಿದೆ ಅದನ್ನು ಕೊಡೋಣ. ಇಲ್ಲಿ ನೋಡ್ಬೋದು ಹೊಸ ಕ್ಯಾಟ್ಲಾಗ್ ಇದು ಹೊಸದಾಗಿ ಲಾಂಚ್ ಆಗಿದೆ. ಅಂದರೆ ಡಿಸೆಂಬರ್ ಟೈಮ್ನಲ್ಲಿ ಚಂಚಲ್ ಅಂತ ಕ್ಯಾಟ್ಲಾಗ್ ನೋಡ್ತಿದ್ರ. ಈ ಡಿಸೈನ್ ಅತ್ಯದ್ಭುತವಾಗಿದೆ. 8 ಡಿಸೈನ್ಗಳ ಒಂದು ನಿಮಗೆ ಕ್ಯಾಟ್ಲಾಗ್ ಕೂಡ ನಿಮಗೆ ಸಿಗುತ್ತೆ. ನೋಡಬಹುದು ಎಷ್ಟೊಂದು ಅತ್ಯದ್ಭುತವಾಗಿದೆ ಅಂತ ಖಂಡಿತವಾಗ್ಲೂ ಕೂಡ ನೋಡಬಹುದು. ಒಂದೊಂದು ಪೀಸ್ಗಳನ್ನು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ನೀವು ಕಾಣ್ತೀರಾ. ಹಾಗಾಗಿ ಒಂದೊಂದೇ ಪೀಸ್ಗಳನ್ನು ತೋರಿಸ್ತೀನಿ, ನೋಡಬಹುದು ಹೇಗಿದೆ ಅಂತ. ನೋಡಿ, ನೋಡೋದಕ್ಕೆ ಎಷ್ಟೊಂದು ಸುಂದರವಾಗಿದೆ ಅಂತ ನಿಮಗೆ ಅಲ್ಲಿಂದಾನೇ ಗೊತ್ತಾಗ್ತಾ ಇದೆ. ಆ ಫೀಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಅದನ್ನು ದೊಡ್ಡದಾಗಿ ಮಾಡಿ ತೋರಿಸೋಣ ಸೀರೆಯನ್ನು. ನೋಡಿ ಎಷ್ಟೊಂದು ಸುಂದರವಾಗಿದೆ ಅಂತ. ನೋಡಿ, ಇದು ಪ್ರಿಂಟೆಡ್ ಸ್ಯಾರಿ ಅಂತ ಕರಿತೀವಿ. ಅತ್ಯದ್ಭುತವಾದಂಥ ಪ್ರಿಂಟ್ ಅಂತ ಹೇಳಬೇಕಾಗತ್ತೆ. ನೋಡ್ಬೋದು ಆ ಒಂದು ಬಾಟಮ್ ಕೂಡ ನೀವು ನೋಡ್ಬೋದು, ಆ ಬಾರ್ಡರ್ನ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣಬಹುದು ಅಂತ. ಒಂದು ಡಾರ್ಕ್ ಇದೆ, ಜೊತೆಗೆ ಬ್ಲೌಸ್ ಪೀಸ್ ಸಮೇತವಾಗಿ ನಾವು ನಿಮಗೆ ಕೊಡ್ತಾ ಇದೀವಿ. ನೋಡಬಹುದು ಎಷ್ಟು ಚೆನ್ನಾಗಿದೆ ಅಂತ. ಬೆಂಗಳೂರಿನ ಫ್ಯಾಬ್ರಿಕ್ ಅಂತ ನಾವು ಕರಿತೀವಿ. ಅತ್ಯದ್ಭುತವಾಗಿರುತ್ತೆ. ಆ ಬಾರ್ಡರ್ ಇರ್ಬೋದು, ಅದ್ರ ಜೊತೆಗೆ ಈ ಡಿಸೈನ್ ಕೂಡ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಡಿಸ್ಚಾರ್ಜ್ ಡಿಸೈನ್ ಅಂತ ನಾವು ಕರಿತೀವಿ. ಇದರಲ್ಲಿ ನಿಮಗೆ ಬೇರೆ ಬೇರೆ ಪ್ರಿಂಟ್ ಸಿಗುತ್ತೆ. ಅಂದರೆ 8 ರೀತಿಯಾದಂಥ ಹೊಸ ಪ್ರಿಂಟ್ ನಿಮಗೆ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಇದು ಎಲ್ಲ ಕಾಣಿಸ್ತಾ ಇದೆ ಅಂತ. 8 ಕೂಡ ಬೇರೆ ಬೇರೆ ಡಿಸೈನು ಬೇರೆ ಬೇರೆ ರೀತಿಯಾಗಿ ಕಾಣಿಸುತ್ತೆ. ನೀವು ಲೇಡೀಸ್ ಆಗಿ ಮನೇಲಿ ಕೂತ್ಕೊಂಡು ಬಿಸ್ನೆಸ್ ಶುರು ಮಾಡಬೇಕಂದ್ರೆ ಈ ರೀತಿಯಾಗಿ ಬೇರೆ ಬೇರೆ ಐಟಮ್ ಸಿಗುತ್ತೆ. 5ರಿಂದ 10 ಕ್ಯಾಟ್ಲಾಗ್ ಡಿಸೈನ್ ತಗೊಂಡು ನೀವು ಕೂಡ ಬಿಸ್ನೆಸ್ನ ನೀವು ಶುರು ಮಾಡ್ಬೋದು. 10 ಕ್ಯಾಟ್ಲಾಗ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. 10 ಡಿಸೈನ್ ನಿಮಗೆ ಇಲ್ಲಿ ಸಿಗುತ್ತೆ. ಹಾಗಾಗಿ ಇದು ಲೇಡೀಸ್ಗೋಸ್ಕರ ನಾವು ಇದನ್ನು ಕೊಡ್ತಾ ಇದ್ವಿ, ವಿಶೇಷವಾದಂಥ ಡೀಲ್ ಅಂತ ಹೇಳಬೇಕಾಗತ್ತೆ. ಈಗ ನೋಡಬಹುದು, ನೆಕ್ಸ್ಟ್ ಪೀಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ತುಂಬ ಸುಂದರವಾದಂಥ ಪೀಸ್ ಅಂತ ಹೇಳಬೇಕಾಗತ್ತೆ. ನೋಡಬಹುದು, ಹೊಸ ಕ್ಯಾಟ್ಲಾಗ್ ಇದೆ. ಇದು ಹೊಸ ಕ್ಯಾಟ್ಲಾಗಿ ಈಗ ಲಾಂಚ್ ಮಾಡ್ತಾ ಇದೀವಿ. ಹಾಗಾಗಿ ನೋಡಿ, 5 ದಿನಗಳ ಹಿಂದೆ ಲಾಂಚ್ ಮಾಡಿದ್ದೀವಿ. ಹಾಗಾಗಿ ಇದು ರಶ್ಮಿ ಅಂತ ಹೆಸರು, ಅಜ್ಮೀರಾ ಫ್ಯಾಷನ್ನ ಒಂದು ಬ್ರ್ಯಾಂಡಲ್ಲಿ ನಿಮಗೆ ಇಲ್ಲಿ ಸಿಗುತ್ತೆ. ನೋಡ್ಬೋದು, ಈ ಸೀರೆಯನ್ನು ನೀವು ನೋಡ್ಬೋದು, ಒಂದೊಂದೇ ಸೀರೆಗಳನ್ನು. ಸರ್, ಮಿನಿಮಮ್ ಹೇಳಬೇಕಂತಂದರೆ ಟ್ರಾನ್ಸ್ಪೋರ್ಟ್ ಮೇಲೆ ಡಿಪೆಂಡ್ ಆಗುತ್ತೆ, ಒಂದು ಪಾರ್ಸಲ್ ಅಂತ ನಿಮಗೆ ಸಿಗುತ್ತೆ. ಹಾಗಾಗಿ ನೋಡ್ಬೋದು, ವೆಲ್ವೆಟ್ನ ಮೇಲೆ ನಿಮಗೆ ಸ್ಯಾಟನ್ ಬಟ್ಟೆ ಅಂತ ಹೇಳಬೇಕಾಗತ್ತೆ. ನೋಡಿ, ಇದು ಬೇರೆ, ಇದು ಬೇರೆ, ಬೇರೆ ಬೇರೆ. ನೋಡಿ, ಇಷ್ಟು ಬೇರೆ. ಈ ಒಂದು ಬಾರ್ಡರ್ ಕೂಡ, ಲೈನಿಂಗ್ ಕೂಡ ಬೇರೆ, ಈ ಜರಿ ಕೂಡ ಬೇರೆ, ಮೇಲಿರುವಂಥ ಬಟ್ಟೆ ಕೂಡ ಬೇರೆ ಇರುತ್ತೆ. ತುಂಬ ಸುಂದರವಾಗಿ ವೆಯ್ಟ್ಲೆಸ್ ಬಟ್ಟೆ ಅಂತ ಹೇಳಬೇಕಾಗತ್ತೆ. ನೋಡಬಹುದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಆ ಎಂಡಲ್ಲಿ ನೋಡ್ಬೋದು ಆ ಡಿಸೈನ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಖಂಡಿತವಾಗ್ಲೂ ಕೂಡ ಹೊಸದಾಗಿ ಲಾಂಚ್ ಆಗಿದೆ. ಹಾಗೆ ಇಲ್ಲಿ ನೋಡಬಹುದು, ಹಾಗೆ ಎಂಡಲ್ಲಿ ನೋಡಿ ಎಷ್ಟೊಂದು ಅದ್ಭುತವಾದಂಥ ಒಂದು ಬ್ಲೌಸ್ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಆ ಫ್ಲವರ್ ಮತ್ತು ಆ ಒಂದು ಬಣ್ಣ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಬೇರೆ ಬೇರೆ ಡಿಸೈನ್ ಕೂಡ ನಿಮಗೂ ಪೂರ್ತಿಯಾದಂಥ ಕ್ಯಾಟ್ಲಾಗ್ ಕೂಡ ನೀವು ಇಲ್ಲಿ ನೋಡಬಹುದು. ನೋಡ್ತಿದ್ರಲ್ಲ, ಕ್ಯಾಟ್ಲಾಗ್ ಐಟಮ್ ಏನಿದೆ ಅದೇ ಐಟಮ್ ನಿಮ್ಮ ಮನೆಗೆ ಬರುತ್ತೆ. 4 4 8, ಸೊ ಬೇರೆ ಬೇರೆ ರೀತಿಯಾಗಿರುತ್ತೆ.
WhatsApp ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ ಸರ್?
ಖಂಡಿತವಾಗ್ಲೂ ಕೂಡ ನಿಮಗೆ ಪ್ರೈಸ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಒಂದು ನಂಬರ್ ಇದೆ, ಅವ್ರಿಗೆ WhatsApp ಮಾಡಿ ಅಥವಾ ಫೋನ್ ಮಾಡಿ. ಬಟ್ಟೆ ಬಗ್ಗೆ ಕೇಳಬೇಕು, ಟ್ರಾನ್ಸ್ಪೋರ್ಟ್ ಬಗ್ಗೆ ಕೇಳಬೇಕು, ಏನೇನೆಲ್ಲ ಡೌಟ್ಸ್ ಇರುತ್ತೆ ಎಲ್ಲವನ್ನ ಒಂದು ಕಾಲ್ ಮೂಲಕವಾಗಿ ಪರಿಹಾರ ಮಾಡ್ಕೊಬೋದು. ಮತ್ತೊಂದು ಕ್ಯಾಟ್ಲಾಗ್ ನಾನು ನಿಮಗೆ ಅರ್ಪಿಸ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ, ನೋಡಬಹುದು. ಇದೊಂದು ಮತ್ತೊಂದು ವಿಶೇಷವಾದಂತಹ ಒಂದು ಫ್ಯಾಬ್ರಿಕ್ ಜೊತೆಗೆ ಡಿಸೈನ್ ಅಂತ ಹೇಳಬೇಕಾಗತ್ತೆ. ಪ್ರಿಂಟ್ ಕೂಡ ಬೇರೆ ಬೇರೆ ರೀತಿಯಾಗಿರುತ್ತೆ ಕಂಪ್ಲೀಟ್. ನೋಡ್ಬೋದು, ಇದು ಕೋಕೋನಟ್ ಒಂದು ಕ್ಯಾಟ್ಲಾಗ್ ಅಂತ ನಾವು ಕರಿತೀವಿ. ನೋಡಬಹುದು ಆ ಪೀಸ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಅದನ್ನು ಓಪನ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಬಹುದು, ನೋಡಿ ಓಪನ್ ಮಾಡೋಣ. ನೋಡಿ, ಒಂದೊಂದು ಸ್ಯಾಂಪಲ್ಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನೋಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಲಿ ನಾವು ನಿಮಗೆ ಕೊಡ್ತೀವಿ. ನೋಡಿ, ಆ ಕಲರ್ ಮತ್ತು ಆ ಒಂದು ಡಿಸೈನ್ ನೀವು ನೋಡ್ಬೋದು ಎಷ್ಟೊಂದು ಅತ್ಯದ್ಭುತವಾಗಿದೆ ಅಂತ. ಆ ಪ್ರಿಂಟೆಡ್ ನೋಡಿ, ನೀವು 100% ಜರಿನ ಒಂದು ಕೆಲಸ ಇರುತ್ತೆ, ವೀವಿಂಗ್ ಆಗಿರುತ್ತೆ ನಿಮಗೆ.
ನೋಡಿ, ಆ ಡಿಜಿಟಲ್ ಪ್ರಿಂಟ್ ಆ ಕೆಳಗಡೆ ನೋಡ್ಬೋದು. ಈ ಪ್ರಿಂಟ್ ಏನು ನೋಡ್ತಿದ್ದೀರಾ ಅದು ಡಿಜಿಟಲ್ ಪ್ರಿಂಟ್ ಆಗಿ ಈ ಒಂದು ಸೀರೆಯಲ್ಲಿ ನಿಮಗೆ ಸಿಗುತ್ತೆ. ಹಾಗಾಗಿ ನೋಡಬಹುದು, ಈಗ ನಮಗೆ ಕ್ಯಾಟ್ಲಾಗಲ್ಲಿ ಹೇಗಿದೆ ಅದೇ ರೀತಿಯಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿಯಾಗಿ ಈ ಪೀಸು ನೀವು ಸೀರೆಯನ್ನು ಧರಿಸಿದಾಗ ಹಾಗೆ ಕಾಣಿಸುತ್ತೆ. ಏನಂತಂದರೆ ನಿಮ್ಗೆ ಏನೇನೆಲ್ಲ ಡೌಟ್ ಬರುತ್ತೆ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನೋಡಂದರೆ ಮುಖ್ಯವಾಗಿ ಏನಂತಂದರೆ ನಿಮ್ಗೆ ಏನೇ ಡೌಟ್ ಇದ್ದರೂ ಕಾಲ್ ಮಾಡಿ, ಸಿಂಪಲ್ಲು ಎಲ್ಲ ಮುಗಿದೋಯ್ತು. ಅಥವಾ WhatsApp ಕೂಡ ನೀವು ಮಾಡ್ಬೋದು. ಈ ಸೀರೆ ಇದೆಯಲ್ಲ ಸೇಮ್, ಈ ಕಲರ್ ಏನು ತೋರಿಸ್ತೀವಿ ಕ್ಯಾಟ್ಲಾಗ್ ಏನಿರುತ್ತೆ ಎರಡೂ ಕೂಡ ಸೇಮ್ ಆಗಿರುತ್ತೆ. ಡಿಫ್ರೆನ್ಸ್ ಯಾವುದೇ ಕಾರಣಕ್ಕೂ ಬರಲ್ಲ. ನೀವೇನು ನೋಡ್ತಿದ್ರಲ್ಲ ಫೋಟೋದಲ್ಲಿ ಅದೇ ನಿಮ್ಮ ಮನೆಗೆ ಬರುತ್ತೆ ಅನ್ನೋ ಭರವಸೆಯನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ನೋಡಬಹುದು ಖಂಡಿತವಾಗ್ಲೂ ಕೂಡ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. 4 4 8 ಪೀಸ್ಗಳ ಕ್ಯಾಟ್ಲಾಗ್ನ ನಾವು ಕೊಡ್ತಾ ಇದ್ದೀವಿ. ಇದು ನಿಮಗೆ ಸಿಗ್ತಾ ಇದೆ ಖಂಡಿತವಾಗ್ಲೂ ಕೂಡ. ಹಾಗೆ ಮತ್ತೆ ಇನ್ನೊಂದು ತೋರಿಸ್ತಾ ಇದ್ದೀವಿ. ನೆಕ್ಸ್ಟ್ ಪೀಸ್ನ ನಾನು ನಿಮಗೆ ತೋರಿಸೋಣ. ನೋಡಿ, ಇಲ್ಲಿ ನೋಡ್ಬೋದು ನೆಕ್ಸ್ಟ್ ವೆರೈಟಿ ಏನಿದೆ ಅಂತ. ಈಗ ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ, ವೆಯ್ಟ್ಲೆಸ್ ಆಗಿರುತ್ತೆ. ಅದ್ರ ಜೊತೆಗೆ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಪ್ರೀತಿಯಾದಂತಹ ಒಂದು ಡಿಸೈನ್ ಅಂತ ಹೇಳಬೇಕಾಗುತ್ತೆ. ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಶುರುವಾಗಿದೆಯಂತೆ ಈ ಒಂದು ಡಿಸೈನ್ಗೆ. ನೋಡ್ಬೋದು ಹೊಸ ಡಿಸೈನ್ ಅಂತಲೇ ಹೇಳಬೇಕಾಗುತ್ತೆ. ನೋಡಿದ್ರಲ್ಲ, ಆ ಪ್ರಿಂಟ್ ಇರ್ಬೋದು, ಫ್ಲವರ್ ಪ್ರಿಂಟ್ ಇರ್ಬೋದು, ಜೊತೆಗೆ ಆ ಬಾರ್ಡರ್ ಕೂಡ ನೀವು ನೋಡಬಹುದು. ಪ್ಲಸ್ ಬ್ಲೌಸ್ ಸಮೇತ ನಿಮಗೆ ಸಿಗುತ್ತೆ. ಆ ಬ್ಲೌಸ್ ನಿಮಗೆ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮ್ಯಾಕ್ಸಿಮಮ್ ಬ್ಲೌಸ್ ಅದರಲ್ಲೇ ಸಿಕ್ಬಿಡುತ್ತೆ. ನೋಡಿ, ಒಂದು ಡಿಫ್ರೆಂಟ್ ಆಗಿರುತ್ತೆ ಈ ಸೀರೆ. ನೋಡ್ಬೋದು 8 ಪೀಸ್ಗಳ ಒಂದು ಕ್ಯಾಟ್ಲಾಗ್ ನೋಡ್ಬೋದು, 8 ಪೀಸ್ಗಳ ಕ್ಯಾಟ್ಲಾಗ್ ನೋಡ್ಬೋದು. ಸೊ ಹಾಗಾಗಿ ನೋಡಿ, ಈಗೇನು ಪೀಸ್ ನೋಡ್ತಿದ್ರಲ್ಲ ಅದೇ ಪೀಸು ನಿಮ್ಮ ಮನೆಗೆ ಬರುತ್ತೆ. ಸೇಮ್ ಪೀಸ್ ನಿಮ್ಮ ಮನೆಗೆ ಬರೋದ್ರಿಂದ ಖಂಡಿತವಾಗ್ಲೂ ಕೂಡ ಪ್ರತಿಯೊಬ್ಬರು ಕೂಡ ಇಷ್ಟ ಆಗುತ್ತೆ.
ನೆಕ್ಸ್ಟ್ ಸ್ಯಾಂಪಲ್ ಅದಿದೆ ಸರ್.
ನೆಕ್ಸ್ಟ್ ಪೀಸ್ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು, ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಖಂಡಿತವಾಗ್ಲೂ ಕೂಡ ಏನಂತಂದರೆ ಹೊಸ ಡಿಸೈನು ವೆರೈಟಿ ಇದೆ. ನವ್ಯ ಕ್ಯಾಟ್ಲಾಗ್ ಡಿಸೈನ್ ನಾವು ಕೊಡ್ತಾ ಇದ್ದೀವಿ. 8 ಡಿಸೈನ್, ಇದು ಕೂಡ 8 ಡಿಸೈನ್ಗಳ ಒಂದು ಕ್ಯಾಟ್ಲಾಗನ್ನ ನಾವು ಕೊಡ್ತಾ ಇದ್ದೀವಿ. ಒಂದು ಸ್ಯಾಂಪಲ್ನ ನಾನು ನಿಮಗೆ ಇವತ್ತು ತೋರಿಸ್ತೀನಿ. ಖಂಡಿತವಾಗ್ಲೂ ಕೂಡ ಪ್ರತಿಯೊಬ್ಬರು ಕೂಡ ಇಷ್ಟ ಆಗುತ್ತೆ. ಓಪನ್ ಮಾಡೋಣ, ಎಷ್ಟೊಂದು ಸುಂದರವಾಗಿದೆ ಅಂತ. ಯಾಕಂದರೆ ಎಲ್ಲವೂ ಕೂಡ ಹೊಸದಾಗಿ ಲಾಂಚ್ ಆಗಿದೆ, ಹಾಗಾಗಿ ನಿಮ್ಮ ಬಳಿ ಬರ್ತಾ ಇದೆ.
ಬ್ಯೂಟಿಫುಲ್ ಆಗಿದೆ ಸರ್ ಆ್ಯಕ್ಚುಲಿ ಇದು.
ನೋಡಿ ಎಷ್ಟೊಂದು ಸುಂದರವಾದಂಥ ಪೀಸ್ ಇದು, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ.
ಸ್ನೇಹಿತರೆ, ಈ ರೀತಿಯಾದಂಥ ವೆರೈಟಿ ನಿಮಗೆ ಬೇಕು ಅಂದರೆ ಆ ಕೆಳಗಡೆ ಇರುವಂಥ ನಂಬರ್ಗೆ ಕಾಲ್ ಮಾಡಿ ಅಥವಾ WhatsApp ಮಾಡಿ.
ಈ ಕೆಳಗಡೆ ಇರುವಂಥ ಜರಿ ಕೂಡ ನೀವು ನೋಡ್ಬೋದು, ಇದು ಸಪ್ರೇಟ್ ಇರುತ್ತೆ, ಇದು ಸಪ್ರೇಟ್ ಇರುತ್ತೆ. ಆ ಪ್ರಿಂಟ್ ಕೂಡ ನೀವು ನೋಡ್ಬೋದು. ಇದು ಅದರ ಒಂದು ಬ್ಲೌಸ್ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡ್ತಿದ್ರಲ್ಲ. ಹಾಕೊಂಡ್ಮೇಲೆ ಇದೇ ರೀತಿಯಾಗಿ ಕಾಣಿಸುತ್ತೆ ಅನ್ನೋದನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿದ್ರಲ್ಲ, ಸೊ ಈಗ ಮತ್ತೆ ನೆಕ್ಸ್ಟ್ ಯಾವ ಪೀಸ್ ಅನ್ನೋ ಕುತೂಹಲಕ್ಕೆ ನಾವು ಮತ್ತೊಂದು ವೆರೈಟಿ ತೋರಿಸ್ತಾ ಇದ್ದೀವಿ. ಇಲ್ಲಿ ನೀವು ನೋಡ್ಬೋದು, ಒಂದು ಹೊಸದಾದಂಥ ಒಂದು ಲೇಟೆಸ್ಟ್ ಆದಂಥ ಕಲೆಕ್ಷನ್ ಅಂತ ಹೇಳಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಆ ಕಲರ್ ಇರ್ಬೋದು, ಆ ಬಣ್ಣ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಆ ಡಿಸೈನು, ಆ ಬಾರ್ಡರ್ ಕೂಡ ನೋಡ್ತಿದ್ರಲ್ಲ, ಆ ಎಡ್ಜಲ್ಲಿ ಆ ಬಾರ್ಡರ್ ಕೂಡ ತುಂಬ ಸುಂದರವಾಗಿ ಕಾಣ್ತಾ ಇದೆ. ಒಂದೊಂದಕ್ಕೆ ಸೀರೆಗಳನ್ನು ತೋರಿಸೋಣ. ಕ್ಯಾಟ್ಲಾಗಲ್ಲಿ ನೋಡಿ ಬೇರೆ ಬೇರೆ ವೆರೈಟಿ ಇದೆ. ಸಮಯದ ಅಭಾವ ಇರೋದ್ರಿಂದ ಎಷ್ಟಾಗುತ್ತೆ ಅಷ್ಟು ಸೀರೆಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಡಿಸೈನ್ ತೋರಿಸ್ತಾ ಇದ್ದೀನಿ. ಇಲ್ಲಿ ಸಾಕಷ್ಟಿದೆ. ಹಾಗಾಗಿ ಇದು ನೋಡಿ, ಇದು ಬ್ಲೌಸ್. ಅಂದರೆ ನೀವು ನೋಡ್ಬೋದು ಆ ಕಲರ್ ಕಾಂಬಿನೇಷನ್ ನೋಡ್ಬೋದು, ಸೀರೆ ಮತ್ತು ಆ ಒಂದು ಕಲರ್ ಕಾಂಬಿನೇಷನ್ ಆ ಬ್ಲೌಸ್ ಇರ್ಬೋದು, ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಈ ಸ್ಯಾಂಪಲ್ನ ನಾನು ನಿಮಗೆ ತೋರಿಸ್ತಾ ಇದೆ. ಒಂದು ವೆರೈಟಿ ಇರುವಂತಹ ಕ್ಯಾಟ್ಲಾಗ್ ನಾವು ನಿಮ್ಗೆ ಕೊಡ್ತಾ ಇದ್ದೀವಿ. ನೋಡ್ತಿರಲ್ಲ, 8 ಪೀಸ್ಗಳ ಒಂದು ಸೀರೆಯ ಕಾಂಬೋ ನಿಮ್ಮ ಮನೆಗೆ ಬರ್ತಾ ಇದೆ. ಹಾಗಾಗಿ ಮತ್ತೆ ಈಗ ನೆಕ್ಸ್ಟು ಮತ್ತೊಂದು ಸೀರೆಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಇಲ್ಲಿ ನೋಡ್ಬೋದು ಕ್ಯಾಟ್ಲಾಗ್ ಎಂಬ್ರಾಯ್ಡಿಂಗ್ ಮತ್ತು ನಿಮ್ಗೆ ಏನಂತಂದರೆ ಪ್ರಿಂಟೆಡ್ ಎರಡೂ ಸೇರಿ ಕಡಿಮೆ ಸಿಗುತ್ತೆ. ಅಂತಂದರೆ ಆ ಡಿಸೈನ್ ಕಡಿಮೆ ಇರುತ್ತೆ, ಬಟ್ ಎರಡೂ ಸೇರಿ ಮಿಕ್ಸ್ ಆಗಿರುವಂಥ ಡಿಸೈನ್ ಅಂತ ಹೇಳಬೇಕಾಗುತ್ತೆ. 10 ಡಿಸೈನ್ ಇರುವಂಥ ಕ್ಯಾಟ್ಲಾಗ್ ನಾನು ನಿಮಗೆ ಕೊಡ್ತಾ ಇದ್ದೀನಿ. ನೋಡಿ, ಓಪನ್ ಮಾಡೋಣ, ಇದು ಹೇಗಿದೆ ಅನ್ನೋದನ್ನು ಒಂದೊಂದೇ ಒಂದೊಂದೇ ತೋರಿಸ್ತಾ ಇದ್ದೀನಿ. ತುಂಬ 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 ಸುಂದರವಾದಂಥ ಪೀಸ್. ಈಗ ನೋಡ್ತಿರಲ್ಲ, ಎಂಬ್ರಾಯ್ಡಿಂಗ್ ಮಾಡಿದ್ದಾರೆ ಆ ಎಡ್ಜಲ್ಲಿ ಪೂರ್ತಿಯಾಗಿ ನೋಡಬಹುದು ಎಷ್ಟೊಂದು ಚೆನ್ನಾಗಿದೆ ಅಂತ. ನೋಡಿ, ಆ ಪ್ರಿಂಟೆಡ್ ಇರ್ಬೋದು, ಎರಡೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಮುಖ್ಯವಾಗಿ ಏನಂತಂದರೆ ನೋಡಿ, ಆ ಒಂದು ಎಂಬ್ರಾಯ್ಡಿಂಗ್ ಸಪ್ರೇಟ್ ಇರುತ್ತೆ, ಆ ಡಿಜಿಟಲ್ ಪ್ರಿಂಟ್ ಅನ್ನೋದೇ ಸಪ್ರೇಟ್ ಇರುತ್ತೆ. ಯೂನಿಕ್ ಕಲರ್ಲಿ ನಾವು ನಿಮಗೆ ಕೊಡ್ತಾ ಇದ್ವಿ. ಅದ್ರ ಜೊತೆಗೆ ವ್ಯಾಲ್ಯೂ ಅಡಿಷನ್ ವ್ಯಾಲ್ಯೂ ಅಂತಲೇ ಹೇಳಬೇಕಾಗತ್ತೆ ಖಂಡಿತವಾಗ್ಲೂ ಕೂಡ. ನೋಡಿ, ಎಷ್ಟೊಂದು ದೊಡ್ಡದಾದಂಥ ಸೀರೆ ಜೊತೆಗೆ ಅತ್ಯದ್ಭುತವಾದಂಥ ಡಿಸೈನು ಹೊಸದಾಗಿ ಕಾಣ್ತಾ ಇದೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಲ್ಲ, ಹೊಸ ಡಿಸೈನು ಈ ವರ್ಷಕ್ಕೆ ನಿಮಗೆ ಬೇಕಾದಂಥ ಹೊಸ ವರ್ಷದ ಡಿಸೈನ್ ಅಂತ ಹೇಳಲೇಬೇಕಾಗತ್ತೆ. ನೋಡ್ಬೋದು, ಈ ರೀತಿಯಾಗಿ ಒಂದು ಮಹಿಳೆ ಸುಂದರವಾಗಿ ಕಾಣ್ತಾರೆ, ಅದನ್ನು ತೋರಿಸ್ತಾ ಇದೀವಿ. ಈಗ ಮತ್ತೊಂದು ಡಿಸೈನ್ ಇರುವಂಥ ಸೀರೆ ತೋರಿಸ್ತಾ ಇದೀವಿ. ಮತ್ತೊಂದು ಕಾಂಬೋ ಅತ್ಯದ್ಭುತವಾಗಿದೆ ಅಂತಲೇ ಹೇಳಬೇಕಾಗತ್ತೆ. ಈಗ ತಾನೇ ಲಾಂಚ್ ಮಾಡಬೇಕಾಗತ್ತೆ. ಎಷ್ಟೊಂದು ಡಾರ್ಕ್ ಆಗಿ ಅದು ಎಷ್ಟೊಂದು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ಅಂತ ನೀವು ನೋಡಬಹುದು. ನೋಡಿ, ಈ ಕ್ಯಾಟ್ಲಾಗಲ್ಲಿ ನಿಮಗೆ ಬೇರೆ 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 ಹೊಸ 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 ಡಿಸೈನ್ ನಿಮಗೆ ಇಲ್ಲಿ ಸಿಗುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಒಂದೊಂದೇ ಸೀರೆಗಳನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕಾಗಲ್ಲ. ಸೊ ಒಂದೊಂದು ಕ್ಯಾಟ್ಲಾಗಲ್ಲಿ ಒಂದೊಂದು ಡಿಸೈನ್ ಮಾತ್ರ ತೋರಿಸ್ತೀವಿ. ಇಲ್ಲಿ ನೋಡಿ, ರಂಗೋಲಿ ಕೂಡ ನೀವು ನೋಡ್ಬೋದು, ಆ ಡಿಸೈನ್ನ ಎಡ್ಜ್ ಕೂಡ ನೀವು ನೋಡ್ಬೋದು. ಒಂಥರ ಹೆಣ್ಮಕ್ಳು ಕ್ಲಾಸಾಗಿ ಕಾಣ್ತಾರೆ ಈ ಸೀರೆಯನ್ನು ಧರಿಸಿದರೆ. ಹಾಗಾಗಿ ನೋಡ್ಬೋದು. ಇಲ್ಲಿ ನೋಡಿ, ಆ ಕ್ಯಾಟ್ಲಾಗ್ನ ಓಪನ್ ಮಾಡೋಣ. ನೋಡಿದ್ರಲ್ಲ, 8 ಪೀಸ್ಗಳ ನಿಮಗೆ ಒಂದು ಸೀರೆಯ ಒಂದು ಡಿಸೈನ್ ಸಿಗುತ್ತೆ. ಹಾಗೆ ಮತ್ತೆ ಇವಾಗ ಇನ್ನೊಂದು ಡಿಸೈನ್ ತೋರಿಸೋಣ.
ಮತ್ತೇನಿದೆ ಸರ್?
ನೋಡಿ, ಇನ್ನೊಂದು ವಿಷಯ ಹೇಳಬೇಕು, ಯಾಕಂತಂದರೆ ನಿಮಗೆ ಯಾವ ರೀತಿಯಾದಂಥ ಡಿಸೈನ್ ಬೇಕಾಗುತ್ತೆ ಖಂಡಿತ ಕಮೆಂಟ್ ಕೂಡ ಮಾಡಿ ಕೂಡ ನೀವು ತೋರಿಸ್ಬೋದು. ಹಾಗಾಗಿ ನೋಡಿ, ಕಾಂಬೋ ಕೂಡ ನಿಮ್ಗೆ ಸಿಗುತ್ತೆ. ನೋಡ್ತಾರಲ್ಲ, ಮತ್ತೊಂದು ಸೀರೆ ತೋರಿಸ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಇಲ್ಲಿ ನೋಡ್ತಿದ್ರಲ್ಲ, ವಾವ್, ತುಂಬ ಸುಂದರವಾದಂಥ ಸೀರೆ ಇದು. ಓಪನ್ ಮಾಡೋಣ ಸೀರೆಯನ್ನು. ನೋಡಿ ಎಷ್ಟೊಂದು ಚೆನ್ನಾಗಿರುವಂಥ ಸೀರೆ, ಕಂಪ್ಲೀಟ್ ಎಂಬ್ರಾಯ್ಡಿಂಗ್ ಕೂಡ ಮಾಡಿದ್ದಾರೆ ಇದು, ನೋಡಬಹುದು. ಜೊತೆಗೆ ಆ ಡಿಜಿಟಲ್ ಪ್ರಿಂಟ್ ಕೂಡ ನಿಮಗೆ ಸಿಗುತ್ತೆ. ಸೊ ಎರಡು ಮಿಕ್ಸ್ ಆಗಿ ಈ ಒಂದು ಕಾಂಬೋ ನಿಮ್ಮ ಮನೆಗೆ ಬರ್ತಾ ಇದೆ. ನೋಡೋದಲ್ಲ, ನಿಮಗೇನಾದರೂ ಕಲೆಕ್ಷನ್ ಬೇಕು ಅಂತಂದರೆ ಕಾಂಟ್ಯಾಕ್ಟ್ ಮಾಡಿ. ಅಲ್ಲೊಂದು ಸ್ಕ್ರೀನ್ ಮೇಲೆ ನಂಬರ್ ಇದೆ, WhatsApp ಮಾಡಿ, ಕಾಲ್ ಮಾಡಿ. Ajmera Fashion ನಿಮ್ಮ ಜೊತೆಗೆ ಇರ್ತಾರೆ. ಇಲ್ಲಿ ನೋಡಬಹುದು. ಖಂಡಿತ ಕೂಡ ನೀವು ವಿಸಿಟ್ ಕೂಡ ಫಸ್ಟ್ ಟೈಮು ವಿಸಿಟ್ ಮಾಡಿ, ಆಮೇಲೆ ಮನೇಲಿ ಕೂತ್ಕೊಂಡೆ ಆರ್ಡರ್ ಮಾಡಿ. ಸೊ ಪ್ರತಿ ಸಲ ಬರಲೇಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಒಂದೇ ಸಲ ನೀವು ಇಲ್ಲಿ ಬಂದರೆ ಒಂದು ಟ್ರಸ್ಟ್ ಇರುತ್ತಲ್ಲ, ಅದು ಬೆಳೆಯುತ್ತೆ. Surat ಗೆ ಒಮ್ಮೆ ಬನ್ನಿ, ಒಮ್ಮೆ ಅಜ್ಮೀರಾ ಫ್ಯಾಷನ್ಗೆ ಭೇಟಿ ಕೊಡಿ. ಆ ರಘುಕುಲ್ ಟೆಕ್ಸ್ಟೈಲ್ಸ್ ಒಂದು ಬಿಲ್ಡಿಂಗಲ್ಲಿ ನಿಮಗೆ ಸಿಗುತ್ತೆ. Surat ಗೆ ಬರಬಹುದು. ಎಸ್, ಕ್ಯಾಟ್ಲಾಗ್ ಮತ್ತೆ ಮುಂದಕ್ಕೆ ನಾವು ಬರ್ತಾ ಇದ್ದೀವಿ. ಈ ಕ್ಯಾಟ್ಲಾಗ್ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಚೆನ್ನಾಗಿದೆ ಅಂತ. ಇದೊಂದು ಹೊಸ ಡಿಸೈನ್ ಅಂತ ಹೇಳಬೇಕಾಗತ್ತೆ. ನೋಡಿದ್ರಲ್ಲ, ಆ ಸ್ಯಾಂಪಲ್ಗಳನ್ನ ತೋರಿಸ್ತಾ ಇದ್ದೀವಿ, ಎಷ್ಟು ಚೆನ್ನಾಗಿ ಕಾಣ್ತಾರೆ ಅಂತ. ಸೊ ಇಲ್ಲಿ ನೋಡ್ಬೋದು ಡಿಸೈನ್ ಹೇಗಿರುತ್ತೆ ಅಂತ. ಡಿಸೈನ್ ಬೇರೆಯೇ ರೀತಿಯಾಗಿರುತ್ತೆ, ನೋಡಬಹುದು, ಬೇರೆ ರೀತಿಯಾಗಿಯೇ ನಿಮಗೆ ಕಾಣಿಸುತ್ತೆ. ನೋಡೋದ್ರಲ್ಲ, ಎಷ್ಟೊಂದು ಸುಂದರವಾದಂತಹ ಒಂದು ಕಲರ್ ಅಂತಲೇ ಹೇಳಬೇಕಾಗತ್ತೆ. ನೋಡಿ, ಒಂದೊಂದೇ ಸೀರೆಗಳನ್ನು ತೋರಿಸ್ತಾ ಇದ್ದೀವಿ, ಆದರೆ ಕಾಂಬೋ ಇರುತ್ತಲ್ಲ, ಅಲ್ಲಿ ಕಾಂಬೋನಲ್ಲಿ ಒಂದೊಂದೇ ಮಾತ್ರ ನಿಮಗೆ. ಸೊ ನೆನಪಿರಲಿ, ಇವೆಲ್ಲವೂ ಕೂಡ ಸಿನಿಮಾದಲ್ಲಿರುವಂಥ ಟ್ರೇಲರ್ ಥರ, ಇಲ್ಲಿ ಸಿನಿಮಾ ಅನ್ನೋದೇ ಬೇರೆ ಥರ, ಅಂದರೆ ಇಲ್ಲಿ ಸಾಮ್ರಾಜ್ಯನೇ ಅಂತ ಹೇಳಬೇಕಾಗತ್ತೆ. ಹಾಗಾಗಿ ನೋಡಿದ್ರಲ್ಲ, ಆ ಬ್ಲೌಸ್ಗಳನ್ನ ನೋಡ್ಬೋದು, ಬೇರೆ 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 ಕಲರ್ಲಿ ಕೂಡ ನಿಮಗೆ ಸಿಗುತ್ತೆ. ಹಾಗಾಗಿ ಕಲೆಕ್ಷನ್ ಸಿಕ್ಕಾಪಟ್ಟೆ ಇದೆ, ಆದರೆ ಸಮಯದ ಅಭಾವ ಇರೋದ್ರಿಂದ ಎಷ್ಟಾಗುತ್ತೆ ಅಷ್ಟು ನಾವು ತೋರಿಸ್ತಾ ಇದ್ದೀವಿ. ಕೆಲಸ ಮಾಡಿ, ನೀವು ಇಲ್ಲಿಗೆ ಬನ್ನಿ, ಬಂದ ಮೇಲೆ ನಿಮಗೆ ಸಾಕಷ್ಟು ಮಾಹಿತಿ ಸಿಗುತ್ತೆ. ಮತ್ತೊಂದು ಅತ್ಯದ್ಭುತವಾದಂಥ ಸೀರೆ ತೋರಿಸ್ತಾ ಇದ್ದೀವಿ. ಡಾರ್ಕ್ ಆಗಿದೆ, ಒಂದು ಕ್ಲಾಸ್ ಆದಂಥ ಸೀರೆಗಳನ್ನು ನಾವು ತೋರಿಸ್ತಾ ಇದ್ದೀವಿ. ನೋಡ್ಬೋದು, ಈ ಡಿಸೈನ್ ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂತ. ಆ ಬಾರ್ಡರ್ ಕೂಡ ಡಿಸೈನ್ ಸಪ್ರೇಟ್ ಇರುತ್ತೆ, ಆ ಒಂದು ಪ್ರಿಂಟ್ ಕೂಡ ಬೇರೆ ರೀತಿಯಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ನೋಡ್ಬೋದು, ಹೆವಿ ಡಿಮ್ಯಾಂಡ್ ಆದಂಥ ಒಂದು ಡಿಸೈನ್ ಅಂತ ಹೇಳಬೇಕಾಗತ್ತೆ. ನೋಡಿ, ಆ ಫ್ಲವರ್ಸ್ನ ಡಿಸೈನ್ ನೋಡಿ, ಆ ಬಾರ್ಡ್ರಲ್ಲಿ ನಿಮಗೆ ಸಿಗುತ್ತೆ. ಹೇಗೆ ಕಾಣಬಹುದು ಅನ್ನೋ ಪ್ರಶ್ನೆಗೆ ನೋಡಿ, ಪರ್ಟಿಕ್ಯುಲರ್ ಆಗಿ ಇದೇ ಪೀಸ್ನ ತೋರಿಸ್ತಾ ಇದ್ದೀನಿ. ಈ ಸೀರೆಯನ್ನು ನೀವು ಧರಿಸಿದಾಗ ಇದೇ ರೀತಿಯಾಗಿ ಕಾಣ್ತೀರಾ. ಹಾಗಾಗಿ ಕ್ಯಾಟ್ಲಾಗ್ ನೋಡ್ಬೋದು, ಅಲೆಕ್ಸಾ ಅಂತ ಇದೊಂದು ಪ್ಯಾಟರ್ನ್ ಅಂತ ಹೇಳಬೇಕಾಗತ್ತೆ, ಆ ಡಿಸೈನ್ ಅಂತ ಹೇಳಬೇಕಾಗತ್ತೆ. ನೋಡ್ತಾ ಇದ್ದೀರಾ ಇದೆಷ್ಟೊಂದು ಚೆನ್ನಾಗಿದೆ ಅಂತ. ಕಂಪ್ಲೀಟ್ ಒಂದು ಅತ್ಯದ್ಭುತವಾದಂಥ ಕಾಂಬೋ. ಈ ರೀತಿಯಾಗಿ ಹೊಸ ಹೊಸ ಕಲೆಕ್ಷನ್ ನಿಮಗಿದೆ. ಸೊ ಹಾಗಾಗಿ ಇನ್ನೂ ಸಿಕ್ಕಾಪಟ್ಟೆ ಡಿಸೈನ್ ಇದೆ, ಬೇರೆ ಬೇರೆ ಕ್ಯಾಟ್ಲಾಗ್ ಇದೆ. ನೀವು ಬನ್ನಿ, ಬಂದ ಮೇಲೆ ಇರುತ್ತೆ. ಹಾಗಾಗಿ ಹೊಸ ಹೊಸ ಡಿಸೈನ್ಗಳನ್ನ ಕೂಡ ನೀವು ನೋಡಬಹುದು. ನಿಮಗೋಸ್ಕರ ನಾವು ಕೂಡ ಕಾಯ್ತಾ ಇದೀವಿ. ಕಾಲ್ ಮಾಡಿ ಅಥವಾ WhatsApp ಮಾಡಿ, ನಿಮಗೋಸ್ಕರ ಬಿಸ್ನೆಸ್ಗೆ ನಾವು ಕೂಡ ಕಾಯ್ತಿರ್ತೀವಿ.
Thank you sir.
Thank you.